ನಮಸ್ತೆ. ಶ್ರೀ ಪರಮಕರುಣಾ ಪರಂಜ್ಯೋತಿಯ ಪವಾಡವನ್ನು ಕೇಳೋಣ. ನಾನು ಛತ್ತೀಸ್ಗಢದ ರಾಯಪುರದ ರಾಜೇಂದ್ರ ಪಟೇಲ್. ಆನಂದ ದೀಕ್ಷೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ನಂತರ ನನಗಾದ ಅನುಭವವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಕಳೆದ ಕೆಲವು ದಿನಗಳಿಂದ ನಾನು ಅಸ್ವಸ್ಥನಾಗಿದ್ದೆ. ನನಗೆ ಜ್ವರ, ತಲೆನೋವು ಮತ್ತು ಸ್ನಾಯು ನೋವು ಇತ್ತು. ಹೀಗಾಗಿ ನಾನು ಔಷಧಿ ಸೇವಿಸುತ್ತಿದ್ದೆ. ಇಂತಹ ಭಯಾನಕ ಅನಾರೋಗ್ಯ ಪರಿಸ್ಥಿತಿಯಲ್ಲಿ ನಾನು ಪುಣೆಗೆ 27 ಗಂಟೆಗಳ ರೈಲು ಪ್ರಯಾಣವನ್ನು ಕೈಗೊಳ್ಳಬೇಕಿತ್ತು. ಪ್ರಕ್ರಿಯೆಯಲ್ಲಿ ದಾಸಾಜಿಯವರು ನಮಗೆ ಕಣ್ಣು ಮುಚ್ಚಿ ಪ್ರಾರ್ಥಿಸಲು ಹೇಳಿ ಆನಂದ ದೀಕ್ಷೆಯನ್ನು ನೀಡಿದಾಗ ನನ್ನ ಹಣೆಯ ಭಾಗವು ನೀಲಿ ಬೆಳಕಿನಿಂದ ಆವರಿಸಿರುವುದನ್ನು ನಾನು ನೋಡಿದೆ. ನನ್ನ ಕೈಗಳು ನಡುಗಲಾರಂಭಿಸಿದವು. ನನ್ನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. ಇದಾದ ನಂತರ ನಾನು ಆರಾಮವಾಗಿ, ಶಾಂತವಾಗಿ, ಸಂತೋಷದಿಂದ ಮತ್ತು ಮುಕ್ತತೆಯನ್ನು ಅನುಭವಿಸುತ್ತಿದ್ದೇನೆ. ಕಳೆದ ಕೆಲವು ರಾತ್ರಿಗಳಿಂದ ನಾನು 7 ಗಂಟೆಗಳಿಂತಲೂ ಹೆಚ್ಚು ಕಾಲ ನಿದ್ರೆ ಮಾಡುತ್ತಿದ್ದೇನೆ. ಈ ಹಿಂದೆ ನನಗೆ ಬಹಳ ಕಷ್ಟದಿಂದ ಕೇವಲ 5 ಗಂಟೆಗಳಷ್ಟು ಮಾತ್ರ ಮಲಗಲು ಸಾಧ್ಯವಾಗುತ್ತಿತ್ತು. ಈಗ ನಾನು ಹೆಚ್ಚು ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಅನುಭವಿಸುತ್ತಿದ್ದೇನೆ. ನನಗೆ ಉತ್ತಮ ಆರೋಗ್ಯ ಮತ್ತು ಅಂತಹ ಅದ್ಭುತ ಅನುಭವ ಮತ್ತು ಮಾನಸಿಕ ಸ್ಥಿತಿಯನ್ನು ಆಶೀರ್ವದಿಸಿದ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನನ್ನ ಧನ್ಯವಾದಗಳು. ಪರಮಕರುಣ ಪರಂಜ್ಯೋತಿಗೆ ಜಯವೆನ್ನಿ.